ನಮ್ಮ ಅಪ್ಪ ಅಮ್ಮನಿಗೆ ನಾನು ಓದಿ ದೊಡ್ಡ ವಿದ್ಯಾವಂತಳಾಗ್ತೀನಿ, ದೊಡ್ಡ ವಿದ್ಯಾವಂತನಾಗ್ತೀನಿ ಅಂತ ನೀವು ಡಿಸೈಡ್ ಮಾಡಿದ್ದೀರಿ. ನಿಮ್ಮ ಅಪ್ಪ ಅಮ್ಮನ ಕಷ್ಟಗಳನ್ನು ಪ್ರತಿದಿನ ಓದುವ ಮುನ್ನ ನೆನಪು ಮಾಡಿಕೊಳ್ಬೇಕಾಗಿದೆ. ಎಸ್, ಪ್ರತಿದಿನ ತಂದೆ ತಾಯಿಗಳ ಕಷ್ಟಗಳನ್ನು ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಪಾಠ ಮಾಡುವಂಥ ನಿಮ್ಮ ಗುರುಗಳ ಶ್ರಮವನ್ನು ನೀವು ಇವಾಗ ನೆನಪು ಮಾಡಿಕೊಳ್ಬೇಕಾಗಿದೆ. ಪ್ರತಿದಿನ ಓದುವ ಮುನ್ನ ಇದೇ ರೀತಿ ಕೂರಬೇಕಾಗಿದೆ. ಕುಂತು ಧ್ಯಾನ ಮಾಡಬೇಕು ಒಂದು 5 ನಿಮಿಷಗಳು. ಧ್ಯಾನ ಅಂದರೆ ಅದು ಯಾವುದನ್ನೂ ನೆನೆಸ್ಕೊಳ್ಳೋದಲ್ಲ, ನಿನ್ನ ತಂದೆ ತಾಯಿಗಳ ಕಷ್ಟಗಳನ್ನು, ನಿಮ್ಮ ಗುರುಗಳ ಶ್ರಮವನ್ನು ನೆನಪಿಸ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಎಸ್, ಇಲ್ಲಿವರೆಗೂ ನನ್ನ ಮಾತು ಕೇಳಿದ್ದೀರಿ. ಈಗಲೂ ಕೂಡ ನನ್ನ ಮಾತುಗಳನ್ನು ಕೇಳೋದಕ್ಕೆ ನಿಮ್ಮ ಮನಸ್ಸು ಹಾತೊರಿತಾ ಇದೆ. ಎಸ್, ನಾನು ಹೇಳಿದ್ದನ್ನು ಎಲ್ಲ ನೀವು ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. 100% ಮಾಡ್ತೀರಾ. ನೀವು ಇವತ್ತು ಡಿಸೈಡ್ ಮಾಡ್ತಾ ಇದ್ದೀರಿ, ರಾತ್ರಿ ಮಲಗಬೇಕಾದ್ರೆ ನಾನು ಹಿಂಗೆ ಆಗಬೇಕು ಅಂತ, ಅದಕ್ಕೆ ತಕ್ಕಂತೆ ಕಷ್ಟ ಬೀಳ್ತೀನಿ, ಶ್ರಮ ವಹಿಸ್ತೀನಿ ಅಂತ ನಿರ್ಧಾರ ಮಾಡ್ತಾ ಇದ್ದೀರಿ. ನಿಮ್ಮಲ್ಲಿ ನಿಮ್ಮದೇ ಆದ ಒಂದು ದೊಡ್ಡ ಶಕ್ತಿ ಇದೆ. ನೀವ್ಯಾರು ದಡ್ಡರಲ್ಲ, ನಿಮಗೆ ನಿಮ್ಮದೇ ಆದಂಥ ದೊಡ್ಡ ಬುದ್ಧಿಶಕ್ತಿ ಇದೆ. ಆ ಬುದ್ಧಿಶಕ್ತಿಯನ್ನು ಒಳ್ಳೆಯದಕ್ಕೋಸ್ಕರ ಬಳಸ್ತೀನಿ, ಬಳಸ್ಕೋಬೇಕು ಅಂತ ನಿರ್ಧಾರ ಮಾಡ್ತಾ ಇದ್ದೀರಾ. ಎಸ್, ಕೊನೆಯದಾಗಿ ಒಂದು ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಆ ಮಂತ್ರವನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಪಾಠಿಸ್ತಾ ಹೋಗಬೇಕು. ನಾನು ಹೇಳಿದ್ದನ್ನು ತುಂಬ ಸೂಕ್ಷ್ಮವಾಗಿ ತಮ್ಮ ಮನಸ್ಸುಗಳಲ್ಲಿ ಭದ್ರ ಮಾಡಿಕೊಳ್ತಾ ಹೋಗಬೇಕು. ಅದೇನು ಅಂದರೆ, ಒಂದು, ನಾನು ಓದಬೇಕು, ನಾನು ಓದಿದ್ದನ್ನು ಬರಿಬೇಕು, ಬರೆದಿದ್ದನ್ನು ನೆನಪು ಮಾಡಿಕೊಳ್ಬೇಕು. ಎಸ್, ಮಂತ್ರ ಸ್ಟಾರ್ಟ್ ಆಗಿದೆ. ನಾನು ಓದಬೇಕು, ಓದಿದ್ದನ್ನು ಬರಿಬೇಕು, ಬರೆದಿದ್ದನ್ನು ನೆನಪು ಮಾಡಿಕೊಳ್ಳಬೇಕು. ಈ ಮಂತ್ರ 24 ಗಂಟೆನೂ ನಿಮ್ಮ ಜೊತೆ ಇರಬೇಕು. ನಾನು ಓದಬೇಕು, ಯಾರಾದರೂ ಕೆಟ್ಟ ಆಲೋಚನೆ ಬಂದರೆ ಅವಾಗ ಹೇಳಬೇಕು ನಾನು ಓದಬೇಕು. ಎಸ್, ಇನ್ನೊಂದು ಕೆಟ್ಟ ಆಲೋಚನೆ ಬಂದರೆ ನಾನು ಓದಿದ್ದನ್ನು ಬರೀಬೇಕು ಅಂತ ಹೇಳ್ಕೋಬೇಕು. ಎಸ್, ಇನ್ನೊಂದು ಕೆಟ್ಟ ಆಲೋಚನೆ ಬರ್ತಾ ಇದೆ ಅಂದಾಗ ನೀವು ಹೇಳಬೇಕು, ನಾನು ಓದಿದ್ದೀನಿ, ಬರೆದಿದ್ದೀನಿ, ಅದನ್ನು ನೆನೆಸ್ಕೋಬೇಕು, ನೀನು ಸೈಡ್ಗೆ ಹೋಗು ಅಂತ ಹೇಳಬೇಕು. ಈಗ ಮಂತ್ರ ಫೈನಲಿ ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ. ನಾನು ಓದಬೇಕು, ಓದಿದ್ದನ್ನು ಬರಿಬೇಕು, ಬರೆದಿದ್ದನ್ನು ನೆನಪು ಮಾಡಿಕೊಳ್ಬೇಕು. ಈ ಮಂತ್ರ ಪ್ರತಿಯೊಬ್ಬರ ಮೈಂಡಲ್ಲಿ ರಿಜಿಸ್ಟರ್ ಮಾಡಿಕೊಳ್ಬೇಕು.
ಮಾಡ್ಕೊಂಡಿದ್ದೀರಿ. ಎಸ್. ಕೊನೆಯದಾಗಿ ನಿಮ್ಮ ತಂದೆ ತಾಯಿಗಳನ್ನ ನೆನೆಸ್ಕೊಳ್ಳಿ, ನಿಮ್ಮ ಪಾಠ ಮಾಡಿದಂಥ ಗುರುಗಳನ್ನು ನೆನಪು ಮಾಡ್ಕೊಳ್ಳಿ. ಆರಾಮ್ಸೆ ಎಲ್ಲ ಶಾಂತವಾಗಿ ಯೋಚನೆ ಮಾಡಿ, ಆರಾಮ್ಸೆ, ಕೂಲ್. ಓಕೆ, ರೈಟ್. ನಿಧಾನವಾಗಿ ತಮ್ಮ ಕಣ್ಣುಗಳನ್ನು ಬಿಟ್ಟ ಕೂಡಲೇ ಅಕ್ಕಪಕ್ಕ ನೋಡಬೇಡಿ, ಮಾತಾಡೋದಕ್ಕೆ ಹೋಗಬೇಡಿ, ನನ್ನನ್ನೇ ನೋಡಿ. ಎಲ್ಲರೂ ನಿಧಾನವಾಗಿ ಕಣ್ಣುಗಳನ್ನು ಓಪನ್ ಮಾಡಿದ ಕೂಡಲೇ ಎಲ್ಲರೂ ನನ್ನನ್ನೇ ನೋಡಿ, ಯಾರು ಕಣ್ಣನ್ನು ಉಜ್ಜಲಿಕ್ಕೆ ಹೋಗಬೇಡಿ, ಆರಾಮ್ಸೆ ಕಣ್ಬಿಡಿ. ನಿಧಾನವಾಗಿ ಕಣ್ಣುಗಳನ್ನು ಬಿಟ್ಟು ನನ್ನನ್ನು ಗಮನಿಸಿ, ಆರಾಮ್ಸೆ ಕೂಲ್, ಹಾಗೇ ಇರಿ, ಅಲ್ಗಾಡಬೇಡಿ, ಆರಾಮ್ಸೆ ನನ್ನನ್ನೇ ಅಬ್ಸರ್ವ್ ಮಾಡ್ತಾ ಇರಿ, ಆರಾಮ್ಸೆ ಕೂಲ್. Okay, nice. Happy? ಅರ್ಥ ಆಗಿದೆಯಾ? ಅರ್ಥ ಆಗಿದೆಯಾ? Okay, nice. ಈಗ ಇಲ್ಲಿವರೆಗೂ ಕಾರ್ಯಕ್ರಮವನ್ನು ಮಾಡಿದ್ದೀನಿ. ಕಾರ್ಯಕ್ರಮ ಹೇಗಿತ್ತು? ಆರಾಮ್ಸೆ, 5 ಮಿನಿಟ್ಸ್ ಕ್ಲಿಯರ್. ಹೇಗಿತ್ತು ಅಂತ ಒಬ್ಬೊಬ್ಬರೇ ಎದ್ದು ವಾಲಂಟಿಯರ್ ಆಗಿ ತಮ್ಮ ಅನಿಸಿಕೆಗಳನ್ನು ಹೇಳಿ. ಕಾರ್ಯಕ್ರಮ ಹೇಗಿತ್ತು? ಕಾರ್ಯಕ್ರಮ ಇಷ್ಟ ಆಯ್ತಾ? ಏನು ಬದಲಾದೆ ನೀನು? ಹೆಂಗಿತ್ತು ಮನಸ್ಸು? ಈಗ ನಿನ್ನ ಮನಸ್ಸು ಹೆಂಗೆ ಬದಲಾಗೋದಕ್ಕೆ ದಾರಿ ಮಾಡಿದ್ಯಾ ಇಲ್ವಾ ಅಂತ ಒಬ್ಬೊಬ್ಬರೇ ವಾಲಂಟಿಯರ್ ಆಗಿ ಎದ್ದು ಮಾತಾಡಬೇಕು. ಡಿಸೈಡ್ ಮಾಡಿದಿರಲ್ಲ, ಏನಾಗಿ ನಾನು ಬೆಳಿಬೇಕು ಅಂತ ಡಿಸೈಡ್ ಮಾಡಿದಿರಿ ತಾನೇ? ನಿರ್ಧಾರ ಮಾಡಿದಿರಲ್ಲ? ಎಸ್. ಈಗ ನೀವು ಎದ್ದು ಒಬ್ಬೊಬ್ಬರೇ ಹೇಳಿಸ್ಕೋಬಾರ್ದು, ನೀವೇ ವಾಲಂಟಿಯರ್ ಎದ್ದು ಮಾತಾಡಿ.